ಹಾಸನದಲ್ಲಿ J D S M L C Suraj ರೇವಣ್ಣವರ ಬಂಧನವಾಗಿರುವಂಥದ್ದು. ಇದರ ಕುರಿತು ಪ್ರಮುಖ ಹತ್ತು ಅಂಶಗಳನ್ನು ನಾನು ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನು ಮಾಡ್ತಿದ್ದೇನೆ.
ಷಡ್ಯಂತ್ರ ಮಾಡಿದ್ದಾರೆ. ಇದು ಕಂಪ್ಲೀಟ್ ಪೊಲಿಟಿಕಲ್ ಕಾನ್ಸ್ಪಿರಸಿ.
ಅಸಹಜ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ J D S M L C Suraj ರೇವಣ್ಣವರ ಬಂಧನವಾಗಿರುವಂಥದ್ದು. ಹಾಸನ ಸೆಂಟ್ ಠಾಣೆ ಪೊಲೀಸರು ಸೂರಜ್ ರೇವಣ್ಣನನ್ನು ಬಂಧಿಸಿದ್ದಾರೆ. ನಿನ್ನೆ ರಾತ್ರಿಯಿಂದ ಇಂದು ಮುಂಜಾನೆ ನಾಲ್ಕು ಗಂಟೆಯ ತನಕ ಸಂತ್ರಸ್ತ ನೀಡಿದ ದೂರಿನ ಅನ್ವಯ ಸೂರಜ್ ರೇವಣ್ಣನ ವಿಚಾರಣೆಯನ್ನು ಸಕಲೇಶಪುರ ಡಿವೈಎಸ್ಪಿ ಪ್ರಮೋದ್ ಕುಮಾರ್ ನಡೆಸಿದರು. ಸತತ ವಿಚಾರಣೆ ಬಳಿಕ ಆರೋಪಿ ಸೂರಜ್ ರೇವಣ್ಣನನ್ನು ಹಾಸನ ಪೊಲೀಸರು ಬಂಧಿಸಿದರು. ಸಂತ್ರಸ್ತನ ಮೇಲೆ ಬಲಾತ್ಕಾರವಾಗಿ ಸಲಿಂಗ ಕಾಮ ನಡೆಸಿದ ಆರೋಪ ಸೂರಜ್ ರೇವಣ್ಣವರ ಮೇಲೆ ಕೇಳಿಬಂದಿರುವಂಥದ್ದು. ಜೂನ್ ಹದಿನಾರರಂದು ಹೊಳೆನರಸೀಪುರ ಸಮೀಪದ ಗನ್ನಿಕಡ ತೋಟದ ಮನೆಗೆ ಯುವಕನನ್ನು ಕರೆಯಿಸಿಕೊಂಡು ಸಲಿಂಗ ಕಾಮಕ್ಕೆ ಬಳಸಿಕೊಂಡ ಗಂಭೀರ ಆರೋಪ ಇದೀಗ ಸೂರಜ್ ರೇವಣ್ಣವರ ಮೇಲೆ ಬಂದಿದೆ. ತನ್ನ ಮೇಲೆ ಸೂರಜ್ ರೇವಣ್ಣ ಅಸ್ವಾಭಾವಿಕ ಲೈಂಗಿಕ ದೌರ್ಜನ್ಯ ನಡೆಸಿದ್ದೇನೆ ಅಂತ ಸಂತ್ರಸ್ತ ಯುವಕ ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿರುವಂಥದ್ದು. ಯುವಕನ ದೂರಿನ ಅನ್ವಯ ಸೂರಜ್ ರೇವಣ್ಣ ವಿರುದ್ಧ section three seventy seven, three forty two, five nought six, thirty four ಅಡಿಯಲ್ಲಿ ಕೇಸು ದಾಖಲಾಗಿದೆ. ಒಂದೆಡೆ ತನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತೇಳಿ ಆರೋಪ ಮಾಡಿರುವ ಯುವಕನ ಮೆಡಿಕಲ್ ಟೆಸ್ಟನ್ನು ಬೆಂಗಳೂರಿನ ಬೋರಿಂಗ್ ಆಸ್ಪತ್ರೆಯಲ್ಲಿ ನಡೆಸಲಾಯಿತು. ಇನ್ನೊಂದೆಡೆ ಬಂಧನದ ಬಳಿಕ ಸೂರಜ್ ರೇವಣ್ಣನನ್ನ ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟನ್ನು ನಡೆಸಲಾಯಿತು. ಇನ್ನು ಬಂಧನಕ್ಕೂ ಮೊದಲೇ ಮಾತನಾಡಿದ ಸೂರಜ್ ರೇವಣ್ಣ ಇದೊಂದು ರಾಜಕೀಯ ಪಿತೂರಿ ಅಂತೇಳಿ ಆರೋಪವನ್ನು ಮಾಡಿದ್ದಾರೆ. ಯಾರು ಮಾಡಿದ್ರು, ಯಾಕೆ ಮಾಡಿದ್ರು ಎಂಬುದರ ಬಗ್ಗೆ ಮಾತನಾಡಲ್ಲ, ಆದರೆ ಇದು ಪೊಲಿಟಿಕಲ್ ಕಾನ್ಸ್ಪಿರೆನ್ಸಿ ಅಂತ ಸೂರಜ್ ರೇವಣ್ಣ ಆರೋಪವನ್ನು ಮಾಡಿದ್ದಾರೆ. ಅಷ್ಟಕ್ಕೂ ನಿನ್ನೆ ಸೂರಜ್ ರೇವಣ್ಣ ಅವರು ಹಾಸನದ ಸೆಂಟ್ ಠಾಣೆಗೆ ಬಂದಿದ್ದು, ಸಂತ್ರಸ್ತ ಅಂತ ಹೇಳಿಕೊಳ್ತಿರುವ ಯುವಕ ತನಗೆ ಐದು ಕೋಟಿಯ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು, ಆದರೆ ಸೂರಜ್ ರೇವಣ್ಣ ನೀಡಿದ ಕಾರಣಗಳು ಅಷ್ಟೊಂದು ಸಮಂಜಸವಾಗಿರದೇ ಇದ್ದಿದ್ದರಿಂದ ಪೊಲೀಸರು ಸೂರಜ್ ರೇವಣ್ಣನನ್ನು ಬಂಧನವನ್ನು ಮಾಡಿರುವಂಥದ್ದು. ತನ್ನನ್ನೇ ಪೊಲೀಸರು ಬಂಧನ ಮಾಡ್ತಾರೆ ಅಂತ ಸೂರಜ್ ರೇವಣ್ಣ ನಿರೀಕ್ಷೆ ಮಾಡಿರಲಿಲ್ಲ. ಒಟ್ಟಿನಲ್ಲಿ ಸಂತ್ರಸ್ತನ ವಿರುದ್ಧ ದೂರು ನೀಡಲು ಬಂದ ತಾನೇ ಪೊಲೀಸರಿಗೆ ಸೂರಜ್ ರೇವಣ್ಣ ತಗ್ಲಾಕಿಕೊಂಡಿದ್ದಾರೆ. ಸೂರಜ್ ರೇವಣ್ಣ ಜನಪ್ರತಿನಿಧಿ ಆಗಿರೋದ್ರಿಂದ ಬೆಂಗಳೂರಿನ ವಿಶೇಷ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಸೂರಜ್ ರೇವಣ್ಣನನ್ನು ಹಾಜರುಪಡಿಸುವ ಸಾಧ್ಯತೆ ಇದೆ. ಪ್ರಕರಣ ಸಂಬಂಧ ವಿಚಾರಣೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲೇ ನಡೆಯಲಿರುವಂಥದ್ದು. ಪ್ರಜ್ವಲ್ ರೇವಣ್ಣ ಆಯಿತು, ಎಚ್ ಡಿ ರೇವಣ್ಣ ಆಯಿತು, ಇದೀಗ ಸೂರಜ್ ರೇವಣ್ಣ ಅವರ ಸರದಿ. ಅಪ್ಪ ರೇವಣ್ಣ ಸಹೋದರ ಪ್ರಜ್ವಲ್ ರೇವಣ್ಣವರ ಮೇಲೆ ಹೆಂಗಸರ ಮೇಲೆ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ಎಸಗಿದ್ರು ಅನ್ನೋ ಆರೋಪ ಕೇಳಿ ಬಂದಿತ್ತು. ಆದರೆ ವಿಪರ್ಯಾಸ ಅಂದ್ರೆ ಸೂರಜ್ ರೇವಣ್ಣನ ಮೇಲೆ ಕೇಳಿ ಬಂದಿರೋದು ಯುವಕನ ಮೇಲೆ, ಅಂದ್ರೆ ಗಂಡಸಿನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ ಅನ್ನುವಂಥ ಆರೋಪ. ಸೂರಜ್ ರೇವಣ್ಣ ಬಂಧನ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಪೊಲೀಸ್ ಬಂದೋಬಸ್ತನ್ನು ಹೆಚ್ಚಿಸಲಾಗಿದೆ. ಯಾವುದೇ ಅಹಿತಕರ ಬೆಳವಣಿಗೆಗಳು ನಡೆಯಬಾರದು ಅನ್ನೋ ಹಿನ್ನೆಲೆಯಲ್ಲಿ ಪೊಲೀಸ್ ಭದ್ರತೆಯನ್ನು ಹೆಚ್ಚು ಮಾಡಲಾಗಿರುವಂಥದ್ದು. ಸೂರಜ್ ಬಂಧನದೊಂದಿಗೆ ಅಣ್ಣ ತಮ್ಮರ ಇಬ್ಬರ ಬಂಧನವಾದಂತೆ ಆಗಿದೆ. ಈಗಾಗಲೇ ಪ್ರಜ್ವಲ್ ರೇವಣ್ಣ ಎಸ್ಐಟಿ ಕಚೇರಿಯಲ್ಲಿ ವಿಚಾರಣೆಯನ್ನು ಎದುರಿಸುತ್ತಿದ್ದರೆ, ಇತ್ತ ಸೂರಜ್ ರೇವಣ್ಣ ಕೂಡ ಬಂಧನವಾಗಿ ಹಾಸನದ ಪೊಲೀಸ್ ವಿಚಾರಣೆಯನ್ನು ಎದುರಿಸುತ್ತಿದ್ದಾರೆ. ಇನ್ನು ಜೈಲಿಗೆ ಹೋಗಿ ಬೇಲ್ ಮೇಲೆ ಎಚ್ ಡಿ ರೇವಣ್ಣ ಹೊರಗಡೆ ಓಡಾಡ್ತಾ ಇದ್ದರೆ, ಜೈಲಿಗೆ ಹೋಗೋ ಗಂಡಾಂತರದಿಂದ ತಪ್ಪಿಸಿಕೊಂಡು ಭವಾನಿ ರೇವಣ್ಣ ನಿರೀಕ್ಷಣಾ ಜಾಮೀನನ್ನು ಪಡೆದುಕೊಂಡು ಈಗ ಬಚಾವಾಗಿರುವಂಥದ್ದು.